ಬಂಟ್ವಾಳ ತಾಲೂಕಿನ ಕೊಳ್ನಾಡು ಗ್ರಾಮದ ಒಂಬತ್ತನೇ ವಾರ್ಡಿನ ಪರಿಶಿಷ್ಟ ಜಾತಿ ಮತ್ತು ಹಿಂದುಳಿದ ವರ್ಗಗಳ ನಿವಾಸಿಗಳಾಗಿದ್ದೇವೆ ನಾವು. ಸುಮಾರು ನಮ್ಮ ಪೂರ್ವಜರು ಅಂದರೆ ಒಂದು ಇನ್ನೂರು ವರ್ಷಗಳಿಂದ ನಾವು ಇಲ್ಲಿ ವಾಸಿಸುತ್ತೇವೆ ವಾಸಿಸುತ್ತಿದ್ದೇವೆ. ಆದರೆ ನಮಗೆ ಮೂಲಭೂತ ಒಂದು ಸೌಕರ್ಯ ಆದಂತಹ ಒಂದು ರೋಡಿನ ವ್ಯವಸ್ಥೆ ಇತ್ತೀಚೆಗೆ ಇಂದಿನ ತನಕ ನಮಗೆ ಒದಗಿ ಬರಲಿಲ್ಲ. ನಾವು ರಾಜಕೀಯ ವ್ಯಕ್ತಿಗಳಾಗಲಿ ಅಥವಾ ಅಧಿಕಾರಿಯಾಗಲಿ ಎಲ್ಲ ವಿಷಯಗಳಲ್ಲಿ ನಾವು ಅವರಿಗೆ ಮನವಿ ಮಾಡಿದ್ದೇವೆ. ಇತ್ತೀಚಿನವರೆಗೆ ಅವರ ಅವರಿಂದ ನಮಗೆ ಯಾವುದೇ ಒಂದು ಸ್ಪಂದನೆ ಬರಲಿಲ್ಲ. ನಾವು ಅಂದರೆ ನಮ್ಮಲ್ಲಿ ಒಂದು ಅನಾರೋಗ್ಯ ಪೀಡಿತರಾಗಿರಲಿ, ಏನಾದರೂ ಹುಷಾರಿಲ್ಲ, ಎಂಥ ಒಂದು ಅರ್ಜೆಂಟ್ ಕೆಲಸ ಕಾರ್ಯಗಳಿಗೆ ಹೋಗಬೇಕಾದ್ರೆ ನಮಗೆ ಹೋಗಲಿಕ್ಕೆ ಸಾಧ್ಯ, ಎತ್ತಿಕೊಂಡು ಹೋಗುವಂಥ ಪರಿಸ್ಥಿತಿ ಬಂದಿದೆ. ಮತ್ತು ಮಳೆಗಾಲದಲ್ಲಿ ಬಿ ವರ್ಷದಲ್ಲಿ ಒಂದು ಎರಡು ಮೂರು ತಿಂಗಳು ನಮಗೆ ಹೋಗಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಯಾವುದೇ ಕಾರಣಕ್ಕೂ ಹೋಗಲಿಕ್ಕೆ ಆಗುತ್ತಿಲ್ಲ, ಅಂದರೆ ನಡೆದುಕೊಂಡು ಹೋಗ್ಲಿಕ್ಕೆ ಕೂಡ ಆಗೋದಿಲ್ಲ, ಅಂಥ ಪರಿಸ್ಥಿತಿ ನಮಗೆ ಒದಗಿ ಬಂದಿದೆ. ಆದ ಆದ್ದರಿಂದ ತಾವುಗಳಾದ ನೀವು ಇದಕ್ಕೊಂದು ಸ್ಪಂದನೆ ಮಾಡಿ ಇದಕ್ಕೊಂದು ಕಾಂಕ್ರೀಟೀಕರಣ ಮಾಡಿ ಮಾಡಿಕೊಡ್ಬೇಕಂತ ನಾವೊಂದು ನಮ್ಮ ಪರಿಶಿಷ್ಟ ಜಾತಿ ಆಗಲಿ ಅಥವಾ ಹಿಂದುಳಿದ ವರ್ಗ ನಮ್ಮ ಎಲ್ಲ ಒಂದು ಸಮುದಾಯದ ಪರವಾಗಿ ನಾವೊಂದು ಮನವಿ ಮಾಡ್ತಿದ್ದೇವೆ ನಿಮ್ಮ ಹತ್ರ.
ಇಂಚ ಬತ್ತುನವ ಅವು ನಿಕಲೆ ಕಾರ್ ಕ್ಯಾಮರಾ ದೀಯೆರೆ ಆಪುಜ.
ಆಪುಂಡು ಅವು ಇಂಚಿಂಚ ಆಪುಂಡು.
ಹ್ಮ್ ಹ್ಮ್.
ಮಾರೆ ಮಿತ್ತ್ ಬರ್ಪುನ.